ಕಾಂಗ್ರೆಸ್ನಲ್ಲಿ ತೀವ್ರಗೊಂಡಂತ ಪವರ್ ಶೇರಿಂಗ್ ಕದನ ಕಾಂಗ್ರೆಸ್ ಸರ್ಕಾರವನ್ನೇ ಉರುಳಿಸುತ್ತಾ ಹಾಗಾದ್ರೆ ಈ ಗದ್ದುಗೆಯ ಗುದ್ದಾಟ ಕಾದಾಟ ಅಂತ ಮಂತ್ರಿಗಿರಿಗಾಗಿ ಪಕ್ಷವನ್ನೇ ಒಡಿತಾರ ಕೈ ಶಾಸಕರು? ಕೈ ಶಾಸಕರ ನಿಷ್ಠೆ ಪ್ರಶ್ನಿಸಿ ರಾಜಕೀಯ ವಲಯದಲ್ಲಿ ಈಗ ಹೊಸದೊಂದು ಚರ್ಚೆ ಶುರುವಾಗಿದೆ. ಕಾಂಗ್ರೆಸ್ನ ಶಾಸಕರೇನಿದ್ದಾರೆ ಅವರ ಪಕ್ಷ ನಿಷ್ಠೆಯ ಪ್ರಶ್ನೆ ಇದು. ಮಂತ್ರಿಗಿರಿಗಾಗಿ ಪಕ್ಷವನ್ನೇ ಒಡಿತಾರ ಹಾಗಾದ್ರೆ ಕೈ ಶಾಸಕರು? ನಮಗ್ ಸಚಿವ ಸ್ಥಾನ ಬೇಕು ಅನ್ನುವಂಥ ಕಾರಣಕ್ಕೆ ಪಕ್ಷದಲ್ಲೇ ಒಡಕುಂಟಾಗಬಹುದಾ? ಈ ಅನುಮಾನಕ್ಕೆ ಪೂರಕ ಎನ್ನುವಂತೆ ಬಿಜೆಪಿ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ. ಮೊನ್ನೆ ಪ್ರಹ್ಲಾದ್ ಜೋಶಿ, ನಿನ್ನೆ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ರು. ಕಾಂಗ್ರೆಸ್ ರೆಬೆಲ್ಗಳ ಜೊತೆ ಸೇರ್ಕೊಂಡು ಸರ್ಕಾರ ಮಾಡಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಹಾಗಾದ್ರೆ ಅಂಥದ್ದೇನಾದ್ರೂ ಒಳಗೊಳಗೆ ಚಟುವಟಿಕೆಗಳು ನಡೀತಾ ಇದ್ದಾವಾ? ಕಾಂಗ್ರೆಸ್ನಲ್ಲಿರುವಂತ ಶಾಸಕರು ಮಂತ್ರಿಗಿರಿ ಪಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಪಕ್ಷದ ನಿಷ್ಠೆಯನ್ನೇ ಮರೆತು ಬಿಜೆಪಿಗೆ ಏನಾದ್ರೂ ಹೋಗ್ತಾರಾ? ಆ ರೀತಿಯ ಒಂದಷ್ಟು ಅನುಮಾನಗಳು ಹುಟ್ಕೊಳ್ಳೋದಕ್ಕೆ ಕಾರಣ ಪ್ರಹ್ಲಾದ್ ಜೋಶಿ ಅವರು, ಆರ್ ಅಶೋಕ್ ಅವರು ಕೊಟ್ಟಂತಹ ಹೇಳಿಕೆಗಳು. ಹಾಗಾದ್ರೆ ಅವರು ಕೊಟ್ಟಂತಹ ಹೇಳಿಕೆಯ ಒಳಾರ್ಥಗಳು ಏನು? ಅಂಥದ್ದು ಬೆಳವಣಿಗೆಗಳು ಕಾಂಗ್ರೆಸ್ನ ವಲಯದಲ್ಲಿ ಸಿದ್ದರಾಮಯ್ಯನವ್ರಿಗೂ ಗೊತ್ತಿಲ್ಲದೆ, DK Shivakumar ಅವ್ರಿಗೂ ಗೊತ್ತಿಲ್ಲದೆ ನಡೀತಾ ಇದೆಯಾ? ಮಂತ್ರಿಗಿರಿ ಇವ್ರು ಕೊಡಲ್ಲ ಅನ್ನುವಂಥ ಕಾರಣಕ್ಕೆ, ಸಿಗೋದೇ ಇಲ್ಲ ಅನ್ನುವಂಥ ಕಾರಣಕ್ಕೆ ಹೀಗೊಂದು ನಿರ್ಧಾರಕ್ಕೆ ಏನಾದ್ರೂ ಕಾಂಗ್ರೆಸ್ನ ಶಾಸಕರು ಬಂದ್ಬಿಟ್ಟಿದಾರಾ? ಮಂತ್ರಿಗಿರಿ ಆಸೆಗೋಸ್ಕರ ಪಕ್ಷವನ್ನೇ ಒಡೆಯೋದಕ್ಕೆ ಅಂತೇಳಿ ಏನಾದ್ರೂ ಸಜ್ಜಾಗ್ಬಿಟ್ಟಿದಾರಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಹುಟ್ಕೊಳ್ತಾ ಇದೆ. ಅನುಮಾನಗಳು ಸುಮ್ ಸುಮ್ನೆ ಬಂದಿರೋದಲ್ಲ, ಬಿಜೆಪಿ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು ಈ ಅನುಮಾನಗಳು ಮತ್ತಷ್ಟು ದಟ್ಟ ಆಗೋದಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಏನ್ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಹಾಗಾದ್ರೆ, ಯಾತಕ್ಕಾಗಿ ಯಾವ ನಾಯಕರ ಮೇಲೆ ಈ ರೀತಿಯಾಗಿ ಆರೋಪಗಳು ಬರ್ತಾ ಇರೋದು? ಅದನ್ನ ಸಿದ್ದರಾಮಯ್ಯನವರು, DK Shivakumar ಅವರೇ ಅವರ ಶಾಸಕರನ್ನ ಒಟ್ಟು ಮಾಡಿ ಒಂದು ಸಿ ಎಲ್ ಪಿ ಮೀಟಿಂಗ್ ಮಾಡಿದ್ರೆ ಗೊತ್ತಾಗಬಹುದೇನೋ ಯಾರ್ಯಾರು ಹೆಂಗೆಂಗಿದ್ದಾರೆ ಅಂತ. ಯಾತಕ್ಕಾಗಿ ಈ ರೀತಿಯ ಹೇಳಿಕೆಗಳನ್ನ ಬಿಜೆಪಿ ನಾಯಕರು ಕೊಡ್ತಾ ಇರೋದು ಅಂದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತಾರಲ್ಲ, ಹಂಗಾಗಿ ಆ ರೀತಿ ಏನಾದ್ರೂ ಇವರು ಬಿಜೆಪಿ ಸೇರ್ಪಡೆಗೋ ಅಥವಾ ಪಕ್ಷವನ್ನ ಬಿಟ್ಟು ಆ ಬಂಡಾಯ ಹೇಳ್ಬೇಕು ಅಂತಾನು ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ಅದೆಲ್ಲವನ್ನು ಕೂಡ ಅಸಮಾಧಾನವನ್ನ ಶಮನ ಮಾಡ್ಲೇಬೇಕಾಗತ್ತೆ. ಇದು ಸಿದ್ದರಾಮಯ್ಯನವರ ಗಮನಕ್ಕೆ ಬರ್ಬೇಕಿದೆ. ಆ ರೀತಿ ಯಾರಾದ್ರೂ ಶಾಸಕರು ಮಾಡ್ತಾ ಇದ್ರೆ, ಅದು ಸಿದ್ದರಾಮಯ್ಯನವರ ಬೆಂಬಲಿಗರೇ ಆಗಿರ್ಲಿ ಅಥವಾ DK Shivakumar ಅವರ ಬೆಂಬಲಿಗರೇ ಆಗಿರ್ಲಿ, ಕೆಲವರಿಗೆ ಮಂತ್ರಿಗಿರಿ ಮೇಲೆ ಬಹಳ ಆಕಾಂಕ್ಷಿತರಾಗಿರ್ತಾರೆ, ಬೇಕೇ ಬೇಕು ಮಂತ್ರಿಗಿರಿ ಅನ್ನುವಂಥ ಇಂಗಿತ ವ್ಯಕ್ತಪಡಿಸಿರ್ತಾರೆ. ಸಿಗಲ್ಲ ಅಂತ ಗೊತ್ತಾದಾಗ ಏನ್ ಮಾಡೋದಕ್ಕೂ ರೆಡಿ ಇರ್ತಾರಲ್ಲ, ಅಂಥವ್ರ ಬಗ್ಗೆ ಈ ರೀತಿ ಆರ್ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಅವ್ರು ಕೊಟ್ಟಿರುವಂತ ಹೇಳಿಕೆ. ಪ್ರಹ್ಲಾದ್ ಜೋಶಿ ಮತ್ತೆ ಆರ್ ಅಶೋಕ್ ಮಾತಿನ ಒಳ ಮರ್ಮವೇನು ಹಾಗಾದ್ರೆ? ಯಾಕಾಗಿ ಈ ರೀತಿ ಹೇಳಿಕೆ ಕೊಟ್ಟರು? ಬಿಜೆಪಿ ಜೊತೆ ಮೈತ್ರಿ ಮಾತುಕತೆ ನಡೆಸ್ತಾ ಇದ್ದಾರಾ ಕೈ ಶಾಸಕರು?
ವಿಪಕ್ಷ ನಾಯಕ ಕೇಂದ್ರ ಸಚಿವರ ಮಾತಿನ ಹಿಂದಿದ್ಯಾ ಕೈ ಇಬ್ಬಾಗದ ಸೀಕ್ರೆಟ್? ಬಣ ರಾಜಕಾರಣದ ಘರ್ಷಣೆಯಲ್ಲಿ ಪಕ್ಷ ಹೋಳಾಗ್ಬಿಡುತ್ತಾ? ಬಣ ರಾಜಕಾರಣ ಇದೆಲ್ಲದಕ್ಕೂ ಕಾರಣ ಆಗುತ್ತಾ? ದಿನದಿಂದ ದಿನಕ್ಕೆ ಕುತೂಹಲ ಮೂಡಿಸ್ತಾ ಇರುವಂತ ಬಣ ಪಾಲಿಟಿಕ್ಸ್. ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್ ಅವರು ಹೇಳಿದಂತ ಮಾತೇನಿದೆ, ನಾವು ಕಾಂಗ್ರೆಸ್ ನಾಯಕರ ಜೊತೆಗೆ ಸರ್ಕಾರ ನಡೆಸಲ್ಲ ಅಂತೇಳಿ ಅವ್ರು ಹೇಳಿರುವಂತ ಮಾತೇನಿದೆ. ಹಾಗಾದ್ರೆ ಆ ರೀತಿ ಸರ್ಕಾರ ನಡೆಸೋದಕ್ಕೆ ಅಂತೇಳಿ ಕಾಂಗ್ರೆಸ್ನ ನಾಯಕರು ಬಿಜೆಪಿಯವರ ಜೊತೆಗೆ ಮಾತುಕತೆಗೆ ಮುಂದಾಗಿದ್ದಾರಾ? ಅಂತ ಶಾಸಕರು ಯಾರು? ಮಂತ್ರಿಗಿರಿ ನಮ್ಗೆ ಈ ಸರ್ಕಾರದಲ್ಲಿ ಸಿಗಲ್ಲ, ಈ ಪಕ್ಷದಲ್ಲಿ ಸಿಗಲ್ಲ ಅನ್ನೋದು ಗೊತ್ತಾದ ತಕ್ಷಣ ಪಕ್ಷದ ನಿಷ್ಠೆಯನ್ನೂ ಮರೆತು ಇಲ್ಲಿವರೆಗೂ ಕೂಡ ನಾವು ಈ ಪಕ್ಷದಲ್ಲಿ ಇದ್ವಿ, ಪಕ್ಷದಲ್ಲಿ ಇದ್ದಿದ್ದಕ್ಕೆ ಈ ಒಂದು ಕ್ಷೇತ್ರದಲ್ಲಿ ನಮಗೆ ಎಂ ಎಲ್ ಎ ಟಿಕೆಟ್ ಸಿಕ್ತು, ಎಲೆಕ್ಷನ್ಗೆ ನಿಂತ್ವಿ, ಗೆದ್ವಿ, ಎಂ ಎಲ್ ಎ ಆಗಿದ್ವಿ, ಅದನ್ನು ಮರ್ತಂಥ ಕೆಲ ಶಾಸಕರು ಹಾಗಾದ್ರೆ ಬಿಜೆಪಿ ನಾಯಕರ ಜೊತೆಗೆ ಇಂಥದ್ದೊಂದು ಮಾತುಕತೆಗೆ ಮುಂದಾಗಿದ್ದಾರಾ ಅಂತ ಆರ್ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಯ ಅರ್ಥ ಏನ್? ಹಾಗಾದ್ರೆ ಕೆಲವರು ಕಾಂಗ್ರೆಸ್ನ ನಾಯಕರೇನಿದ್ದಾರೆ ಬಿಜೆಪಿ ಜೊತೆಗೆ ಸೇರ್ಕೊಂಡು ಮೈತ್ರಿ ಸರ್ಕಾರ ರಚನೆ ಮಾಡೋದಕ್ಕಂತ ಮುಂದಾಗ್ತಿದ್ದಾರೆ, ಅದಕ್ಕೆ ನಾವು ಒಪ್ಪಲ್ಲ ಅಂತ ಹೇಳಿರೋದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ಒಂದು ಅನುಮಾನಕ್ಕೆ ಎಡೆ ಮಾಡಿ ಕೊಟ್ಟಿರೋದು ಪ್ರಹ್ಲಾದ್ ಜೋಶಿ ಮತ್ತೆ ಆರ್ ಅಶೋಕ್ ಅವರ ಹೇಳಿಕೆ. ಹಾಗಾದ್ರೆ ಕೈ ಶಾಸಕರು ಕೆಲವರು ಮಂತ್ರಿಗಿರಿ ಸಿಕ್ತಿಲ್ಲ ಅನ್ನೋ ಕಾರಣಕ್ಕೆ ಬಿಜೆಪಿ ಜೊತೆಗೆ ಮೈತ್ರಿ ಸರ್ಕಾರ ಮಾಡೋಣ ಅಂತ ಮುಂದಾಗಿದ್ದಾರಾ? ಆ ಆರೋಪಗಳೆಲ್ಲವೂ ಕೂಡ ನಿಜಾನಾ?
ಸೌಖ್ಯ, ರಾಜ್ಯದಲ್ಲಿನ ಆಡಳಿತ ಪಕ್ಷದೊಳಗೆ ನಡೀತಿರುವಂತಹ ಬಣ ರಾಜಕಾರಣ ಮತ್ತೆ ಅಧಿಕಾರಕ್ಕಾಗಿ ನಡೆಯುತ್ತಿರುವ ಲಾಬಿ ವಿಚಾರ ಈಗ ಹೊಸ ಆಯಾಮವನ್ನು ಪಡೆದುಕೊಳ್ತಾ ಇದೆ. ಪ್ರತ್ಯಕ್ಷ ಮತ್ತು ಪರೋಕ್ಷ ಆರೋಪಗಳ ರೂಪದಲ್ಲಿ ಮುನ್ನೆಲೆಗೆ ಬರ್ತಿರುವಂತಹ ಈ ವಿಚಾರದಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರು ಅಧಿಕಾರಕ್ಕಾಗಿ ರೆಡಿಯಾಗುತ್ತಿದ್ದಾರಾ? ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿರುವ ಒಂದಷ್ಟು ಮಂದಿ, ಹಾಗೆ ಮುಖ್ಯಮಂತ್ರಿಯ ಗಾದಿಗಾಗಿ ಈಗ ಲಾಬಿ ನಡೆಸುತ್ತಿರುವಂತಹ DK Shivakumar ಅವರು, ಪದವಿ ಉಳಿಸಿಕೊಳ್ಳುವುದಕ್ಕೆ ಸಿದ್ದರಾಮಯ್ಯನವರು ಹೊಸ ಕಾರ್ಯತಂತ್ರಗಳ ಮೊರೆ ಹೋಗ್ತಿದ್ದಾರಾ ಅನ್ನುವಂಥ ವಿಚಾರ ಚರ್ಚೆಗೆ ಬರ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಬಿಜೆಪಿ ನಾಯಕರು ಪರೋಕ್ಷವಾಗಿ ಹೇಳ್ತಿರುವಂತಹ ಪಕ್ಷದ ಭಿನ್ನ ಚಟುವಟಿಕೆಗಳು, ಅಂದ್ರೆ ಪಕ್ಷದೊಳಗೆ ನಡೀತಿರುವಂತಹ ಆಂತರಿಕ ಭಿನ್ನಾಭಿಪ್ರಾಯಗಳ ಹೊರತಾಗಿ ಆಡಳಿತದ ವಿಚಾರಕ್ಕೆ ಬಂದಾಗ ಬಿಜೆಪಿಯ ಜೊತೆಗೆ ಮಾತುಕತೆಯನ್ನ ಮಾಡಿ ಹೊಸ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರುವ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಟಾಕಿದೆ. ಈ ಪ್ರಶ್ನೆಗೆ ಪೂರಕವಾಗಿ ಪ್ರತಿಪಕ್ಷ ನಾಯಕ ಅಶೋಕ್ ಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಿರುವ ಹೇಳಿಕೆಗಳೆರಡೂ ಕೂಡ ಪ್ರತಿಕ್ರಿಯೆ ರೂಪದಲ್ಲಿ ನೀಡಿರುವಂತಹ ಅವರ ಉತ್ತರಗಳು ಅನುಮಾನಗಳನ್ನು ಹುಟ್ಟುಹಾಕ್ತಾ ಇದೆ. ಕಾಂಗ್ರೆಸ್ನಲ್ಲಿ ರೆಬೆಲ್ಸ್ ಶಾಸಕರ ದಂಡು ಹೆಚ್ಚಾಗ್ತಾ ಇದೆ. ಅವರೇ ಮುಂದೆ ಬಂದು ಸರ್ಕಾರ ರಚನೆ ಮಾಡುವುದಕ್ಕೆ ನಮ್ಮ ಸಹಕಾರ ಸಹಾಯವನ್ನ ಬಯಸಿದ್ರು ಕೂಡ ನಾವು ಅದಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ, ನಾವು ಚುನಾವಣೆಗೆ ಹೋಗ್ತೇವೆ ಹೊರತು ಅವರ ಜೊತೆ ಕೈ ಜೋಡಿಸಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇದು ಊಹಾತ್ಮಕ ವಿಚಾರವೋ ಅಥವಾ ಅವರ ಜೊತೆ ಈ ರೀತಿಯ ಮಾತುಕತೆಗಳು ನಡೆದಿದೆಯೋ, ಪಕ್ಷದೊಳಗಡೆ ಈ ರೀತಿಯ ಚರ್ಚೆಗಳು ಕೂಡ ಆರಂಭವಾಗಿದೆಯೋ, ಸನ್ನಿವೇಶಕ್ಕೆ ತಕ್ಕಂತೆ ಅವಕಾಶಗಳು ಸಿಕ್ಕಾಗ ಅದನ್ನು ಬಳಸಿಕೊಳ್ಳಬೇಕಾಗುವುದು ವಿಪಕ್ಷವಾದಂತವರ ನೈಪುಣ್ಯತೆ ಮತ್ತು ಚಾಕಚಕ್ಯತೆ ಭಾಗವಾಗುತ್ತೆ. ಸೊ ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳುವ ಸನ್ನಿವೇಶದಲ್ಲಿ ಬಿಜೆಪಿ ಅದಕ್ಕೆ ರೆಡಿ ಆಗ್ತಾ ಇದೆಯಾ? ಕೇಂದ್ರ ಸಚಿವ ಹಾಗೆ ಜೆಡಿಎಸ್ ನ ರಾಜ್ಯಾಧ್ಯಕ್ಷರಾಗಿರುವ ಕುಮಾರಸ್ವಾಮಿ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇನ್ನು ಆರು ತಿಂಗಳೊಳಗೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗುತ್ತೆ, ಬೃಹತ್ ಆದಂತಹ ರಾಜಕೀಯ ಬೆಳವಣಿಗೆ ನಡೆಯಲಿದೆ ಅನ್ನುವಂತ ಮಾತನ್ನ. ಸೊ ಈ ಎಲ್ಲ ಅಂಶಗಳ ಹಿಂದೆ ಇಂತಹ ಹೇಳಿಕೆಗಳು ಸೃಷ್ಟಿಯಾಗ್ತಿದ್ದಾವೋ ಅಥವಾ ಘಟನೆಯನ್ನ ಅಥವಾ ಇಲ್ಲಿನ ಬೆಳವಣಿಗೆಗಳನ್ನ ಊಹಿಸಿಕೊಂಡು ಈ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಣ ರಾಜಕಾರಣದ ಪರಿಸ್ಥಿತಿ ತೀವ್ರತರನಾಗಿ ಹೋದದ್ದೇ ಆದಲ್ಲಿ ಪಕ್ಷ ಹೋಳಾಗುವಂತ ಸಾಧ್ಯತೆ ಇದೆ, ಅಧಿಕಾರಕ್ಕಾಗಿ ಮೈತ್ರಿ ಮಾತುಕತೆಗಳು ನಡೀಬಹುದು ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ಆಡಳಿತ ಪಕ್ಷದ ಸದಸ್ಯರೇ ಹೇಳುವ ರೀತಿಯಲ್ಲಿ ಅಧಿಕಾರದ ಲಾಬಿಯಲ್ಲಿ ಬಿದ್ದಿರುವಂತಹ ಶಾಸಕರುಗಳು ಹಾಗೆ ಮುಖ್ಯಮಂತ್ರಿಯ ರೇಸ್ನಲ್ಲಿರುವಂತಹ ಡಿ ಕೆ ಸಿದ್ದರಾಮಯ್ಯ ಹಾಗೆ ಉಳಿಸಿಕೊಳ್ಳುವ ಹಾದಿಯಲ್ಲಿರುವ ಸಿದ್ದರಾಮಯ್ಯನವರ ಬಣದ ಶಾಸಕರು ತಮ್ಮ ತಮ್ಮ ಬಣವನ್ನ ಗಟ್ಟಿಗೊಳಿಸುವ ನಿಟ್ಟಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರಲು ಈ ರೀತಿಯಾದಂತಹ ಪ್ರಚಾರದ ಸುದ್ದಿಗಳನ್ನ ಹರಿಬಿಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಮತ್ತೊಂದು ಮಾತು. ಆದರೆ ರಾಜಕೀಯದಲ್ಲಿ ಯಾವುದೂ ಕೂಡ ವಿಚಾರದ ಚರ್ಚೆಯಾಗದ ಹೊರತು ಎಲ್ಲೂ ಮುನ್ನೆಲೆಗೆ ಬಂದು ವಿಚಾರವನ್ನ ಚರ್ಚಿಸುವಂತ ಅವಕಾಶಗಳು ಸಿಗೋದಿಲ್ಲ. ಹಾಗಾಗಿ ಆ ಕೆಂಡ ಇಲ್ಲದ ರೀತಿಯಲ್ಲಿ ಹೊಗೆ ಆಡಲ್ಲ ಅನ್ನುವಂಥ ಮಾತೇನಿದೆ, ಅದೇ ರೀತಿ ಇಲ್ಲೂ ಕೂಡ ವಿಚಾರಗಳ ಚರ್ಚೆಯಾಗದ ಹೊರತಾಗಿ ಇಂತಹ ಮಾಹಿತಿಗಳು ಬರೋದಿಲ್ಲ ಅನ್ನುವಂಥದ್ದು ಅಷ್ಟೇ ಸತ್ಯ. ಹೀಗಾಗಿ ಇಂತಹ ಚರ್ಚೆ ಈಗ ಬಹು ಸ್ವರೂಪವನ್ನು ಪಡೆದುಕೊಳ್ತಾ ಇದೆ, ಬಿರುಸಿನ ಕಾರ್ಯಚಟುವಟಿಕೆಗಳನ್ನು ಕೂಡ ಪಡೆದುಕೊಳ್ತಾ ಇದೆ. ಇವೆಲ್ಲದಕ್ಕೂ ಪ್ರತಿಪಕ್ಷ ಹಾಗೆ ಆಡಳಿತ ಪಕ್ಷದಲ್ಲಿ ದೆಹಲಿಗೆ ತೆರಳುತ್ತಿರುವಂತಹ ಪಕ್ಷ ಪ್ರಮುಖರೇ ಉತ್ತರವನ್ನು ಕೊಡಬೇಕು. ಒಂದು ವೇಳೆ ಇದಕ್ಕೆ ಸರಿಯಾದ ಉತ್ತರ ಸಿಗಲಿಲ್ಲ ಅಂತ ಆದಲ್ಲಿ ಈ ಬೆಳವಣಿಗೆಗಳು ನಿಜ ಅನ್ನುವಂತಹ ಮಾತು ಮತ್ತಷ್ಟು ಗಟ್ಟಿಗೊಳ್ಳುವಂತ ಸಾಧ್ಯತೆ ಇದೆ. ಸೌಖ್ಯ.
ಓಕೆ, thank you Rakesh ಮಾಹಿತಿಗೆ.